ಪೊಲೀಸರ ಮೇಲಿನ ಹಲ್ಲೆ ಖಂಡಿಸಿ ಕರುನಾಡ ವಿಜಯ ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಓಬವ್ವ ವೃತ್ತದಿಂದ ಎಸ್ಪಿ ಕಚೇರಿವರೆಗೆ ಮೆರವಣಿಗೆ ಮೂಲಕ ಬಂದು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ್ದಾರೆ. ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳಿನಲ್ಲಿ ಎರಡು ಬಾರಿ ಪೊಲೀಸರ ಮೇಲೆ ಹಲ್ಲೆ ಮಾಡಲಾಗಿದೆ. ಪೊಲೀಸ್ ಇಲಾಖೆಯ ಮೇಲೆ ಭಯಭೀತಿ ಇಲ್ಲದೆ ಇಂತಹ ಘಟನೆಗಳು ರಾಜ್ಯಾದ್ಯಂತ ಹೆಚ್ಚಾಗಿವೆ. ಕೂಡಲೇ ಅಂತಹವರನ್ನು ಬಂಧಿಸುವುದರ ಜೊತೆಗೆ ಪೊಲೀಸ್ ಕುಟುಂಬಗಳು ಸಹ ಪ್ರತಿಭಟನೆ ಹಕ್ಕು ನ್ಯಾಯಕ್ಕಾಗಿ ಹೋರಾಟ ಮಾಡಲು ಸದನದಲ್ಲಿ ಚರ್ಚಿಸಿ ಅನುವು ಮಾಡಿಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನು ಪೊಲೀಸ್ ಕುಟುಂಬಗಳು ತಮ್ಮ ಹಕ್ಕನ್ನು ಕೇಳಲು, ಕುಟುಂಬಗಳನ್ನು ಕಾಪಾಡಿಕೊಳ್ಳಲು ಹೋರಾಟ ಮಾಡುವ ಹಕ್ಕನ್ನು ಜಾರಿ ಮಾಡಬೇಕೆಂದು ಆಗ್ರಹ ಮಾಡಿದ್ದು, ಇದರ ಜೊತೆ ಪೊಲೀಸರ ಮೇಲೆ ಹಲ್ಲೆ ಮಾಡುವ ಆರೋಪಿಗಳಿಗೆ ಜಾಮೀನು ರಹಿತ ಕಾನೂನನ್ನು ಸದನದಲ್ಲಿ ಚರ್ಚಿಸಿ ಜಾರಿಗೆ ತರಬೇಕು. ಪೊಲೀಸರು ಸಹ ಕರ್ತವ್ಯದ ಅವಧಿಯಲ್ಲಿ ಗೂಂಡಾಗಳಂತೆ ವರ್ತಿಸುತ್ತಿರುವವರ ಮೇಲೆ ಕ್ರಮ ಕೈಗೊಂಡು ರಾಜಕಾರಣಿಗಳೇ ಆಗಲಿ, ಮಂತ್ರಿಗಳೇ ಆಗಲಿ, ಶಾಸಕರೇ ಆಗಲಿ ತಮ್ಮ ಅಧಿಕಾರ ಪ್ರಭಾವ ಬೀರಿ ಆರೋಪಿಗಳ ಪರವಾಗಿ ಕೆಲಸ ಮಾಡು ಮಾಡದಂತೆ ಪೊಲೀಸರಿಗೆ ಒತ್ತಾಯಿಸುವುದಾಗಲಿ ಮಾಡಬಾರದು. ಅಂತಹ ಘಟನೆಗಳು ಕಂಡುಬಂದಲ್ಲಿ ರಾಜಕಾರಣಿಗಳಾಗಲಿ, ಮಂತ್ರಿಗಳಾಗಲಿ, ಶಾಸಕರ ಮೇಲೆ ಕಾನೂನು ಕ್ರಮ ಕೈಗೊಂಡು ಘಟನೆಯಲ್ಲಿ ಘಟನೆಯಲ್ಲಿ ಇರುವ ಹೆಸರುಗಳನ್ನು ಸಹ ಸೇರ್ಪಡೆ ಮಾಡಿ ಕೂಡಲೇ ಎಫ್ಐಆರ್ ದಾಖಲಿಸಿ ನ್ಯಾಯಾಲಯಕ್ಕೆ ಕಳುಹಿಸಿಕೊಡುವಂತಹ ಅಧಿಕಾರವನ್ನು ಪೊಲೀಸರಿಗೆ ನೀಡಬೇಕೆಂದು ಆಗ್ರಹಿಸಿ ಮನವಿ ಸಲ್ಲಿಸಿದ್ದಾರೆ.
ಹೋರಾಟ ಯಾರಿಗಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು. ಪೊಲೀಸರ ಮೇಲೆ ದೌರ್ಜನ್ಯ ಮಾಡಿರುವ ಆರೋಪಿಗಳನ್ನು ಬಂಧಿಸಬೇಕು, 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 ಬಂಧಿಸಬೇಕು. ಪೊಲೀಸರ ಮೇಲೆ ದೌರ್ಜನ್ಯ ಮಾಡಿರುವ ಆರೋಪಿಗಳನ್ನು ಬಂಧಿಸಬೇಕು, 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 ಬಂಧಿಸಬೇಕು. ಬೇಕೇ ಬೇಕು. ಸರ್ಕಾರ ಸರ್ಕಾರ, ಕಾನೂನಂತೆ ಕಾನೂನು. ಕರುನಾಡ ವಿಜಯ ಸೇನೆ ಹೋರಾಟಕ್ಕೆ, ಕರುನಾಡ ವಿಜಯ ಸೇನೆ ಹೋರಾಟಕ್ಕೆ ಬೇಕೇ ಬೇಕು.
ಗಳನ್ನು ಜಾರಿ ಮಾಡಬೇಕು. ಪೊಲೀಸರ ಮೇಲೆ ಹಲ್ಲೆ ಮಾಡುವ ಆರೋಪಿಗಳಿಗೆ ಜಾಮೀನು ರಹಿತ ಕಾನೂನು ಸದನದಲ್ಲಿ ಚರ್ಚಿಸಿ ಜಾರಿ ಮಾಡುವುದು. ಅದೇ ರೀತಿ ಪೊಲೀಸರು ಸಹ ಕರ್ತವ್ಯದ ಅವಧಿಯಲ್ಲಿ ಗೂಂಡಾಗಳಂತೆ ವರ್ತಿಸುವುದರ ಮೇಲೆ ಕ್ರಮ ಕೈಗೊಳ್ಳುವುದು. ರಾಜಕಾರಣಿಗಳಾಗಲಿ, ಮುಖ್ಯಮಂತ್ರಿಗಳಾಗಲಿ, ಶಾಸಕರಾಗಲಿ ತಮ್ಮ ಅಧಿಕಾರ ಪ್ರಭಾವ ಬೀರಿ ಆರೋಪಿಗಳ ಪರವಾಗಿ ಕೆಲಸ ಮಾಡದಂತೆ ಪೊಲೀಸರಿಗೆ ಒತ್ತಾಯಪೂರ್ವಕ ಒತ್ತಾಯಿಸುವುದಲ್ಲ ಒತ್ತಾಯಿಸುವುದಾಗಲಿ ಮಾಡಬಾರದು. ಅಂತಹ ಘಟನೆಗಳು ಕಂಡು ಬಂದಲ್ಲಿ ಅಂತಹ ರಾಜಕಾರಣಿಗಳಲ್ಲಿ, ಮಂತ್ರಿಗಳಲ್ಲಿ, ಶಾಸಕರ ಮೇಲೆ ಕಾನೂನು ಕ್ರಮ ಕೈಗೊಂಡು ಈ ಘಟನೆ ಈ ಘಟನೆಯಲ್ಲಿ ಇವರ ಹೆಸರುಗಳು ಸಹ ಸೇರ್ಪಡೆ ಮಾಡಿ ಕೂಡಲೇ ಎಫ್ಐಆರ್ ಅನ್ನು ನ್ಯಾಯಾಲಯಕ್ಕೆ ಕಳಿಸುವಂತಹ ಅಧಿಕಾರವನ್ನು ಪೊಲೀಸರಿಗೆ ನೀಡಬೇಕು. ಚಿತ್ರದುರ್ಗದಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೊಟ್ಟಿರುವಂತಹ ಕಂಪ್ಲೇಂಟ್ ಕಂಪ್ಲೇಂಟ್ ಅನ್ನು ಬಿ ರಿಪೋರ್ಟ್ ಹಾಕಿಸದೆ, ರಾಜಿ ಸಂಧಾನ ಮುಂದಾಗದೆ ನ್ಯಾಯಾಲಯದಲ್ಲಿ ತೀರ್ಪನ್ನು ತೀರ್ಪಾಗಲು ಅನುವು ಮಾಡಿಕೊಡಬೇಕೆಂದು ಒತ್ತಾಯಿಸುತ್ತೇವೆ. ಹಾಗೂ ವಿಶೇಷವಾಗಿ ಸರ್, ಅವರನ್ನ ಬಂಧಿಸಬೇಕಂತ ಹೇಳಿ ಕೂಡ ಮನವಿ ಮಾಡ್ತಾರೆ.